ಇವ್ರ ಹೆಸರು ಸಿರ್ಧರತ್ ಫಹೀಮ್ ಅಂತ. ಫೋನ್ ಹೊಡಿತಾರ ಅಂದ್ರೆ ಒಂದ್ ನಮೂನೆ ಇವ್ರು ನನಗೆ ಫೋನ್ ಹೊಡಿತಾರ, ಹಂಗ ನಾವು ಗರ್ಲ್ ಫ್ರೆಂಡ್ ಹೊಡಿತಾರಲ್ಲ ಹಂಗ್ ಫೋನ್ ಹೊಡಿತಾರ ನೋಡ್ರಿ, ಹಿಂದೆ ಹಿಂದೆ ಹಿಂದೆ. ಅದಕ್ಕೆ ಅವ್ರ ಹೆಸರು ಹೇಳ್ಬಿಟ್ಟೆ ನಿಂಗೆ ಸಿರ್ಧರತ್ ಫಹೀಮ್ ಅಂತ. ಯಜಮಾನ್ ನೀವ್ ಒಂದ್ಸರಿ ಹೇಳ್ರಿ, ಮುಗಾಂಬ ಹೇಳ್ರಿ. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದಿ ನೋಡ್ರಿ. ಇಲ್ಲಿ ಸ್ಟಾರ್ಟಿಂಗ್ ಒಂದು ಮರಿ ತಗೊಂಡಾರ. ಎಷ್ಟಕ್ಕೆ ತಗೊಂಡಿರ್ರಿ ಇಲ್ಲಿ?
33.
33. ಯಾವ್ರು?
ಉಡುಪಿ. ಉಡುಪಿ.
ಉಡುಪಿ. ಓಕೆ, ಉಡುಪಿಯಿಂದ ಬಂದಾರ. ಎಷ್ಟಣ್ಣ ರೇಟ್ ಇದೆ? ಸಂತುದ ಸಂತದ್ ನೋಡ್ರಿ. ಹಂಗೆ ಕೂಡ ಆಯ್ತು ತಡಿಯ, ವಿಡಿಯೋ ಮಾಡ ಟೈಮ್ ಹೊಡಿಬೇಡ ಹಂಗೆ. ಎಷ್ಟಿದೆ ಜೋಡಿ?
ಜೋಡಿ ಅಣ್ಣ 65 ಹೇಳ್ಬಿಡೋಣ.
ಹ್ಞೂ, 65,000 ರೂಪಾಯಿ ಜೋಡಿ. ಅದು
ಅವು 72,000 ಲಾಸ್ಟ್.
72,000. ಅವ್ರು ಎಷ್ಟು ಕೇಳತ್ತಾರ ಅವ್ರು ಅಣ್ಣಾರು?
ಅವ್ರು ಅಂತಾರೆ 65 68 ಅಂತಾರೆ.
65 68 ಕೇಳತ್ತಾರ. ಚೆನ್ನಾಗಿದೆ ನೋಡ್ರಿ, ದೊಡ್ಡ.
ನೇದ ಕೊಟ್ಟು ಬಿಡ್ತಾನೆ ನಾನು.
ಹೌದು, ಇದು ದೊಡ್ಡದು ನೋಡ್ರಿ ಇವು.
ಹೇಳಲ್ಲಿ ಎಟಕ್ಕೆ ಕೇಳಂಗ
ಹೇಳ್ತಾ ಇದೀನಿ ತಗೊಳ್ಳು, ನೀ ಯಾಕೆ ಗಾಬರಿ ಆಗ್ತೀಯ?
ಹೇಳ್ಬೇಕು ನಾಗಂಬ. ದೊಡ್ಡ ಮರಿ ಹಿಡಿದು ಕೇಳ್ಬೇಕು ನೀ ಮಾಡಿ. 70ಕ್ಕೆ ಬರಲ್ಲ ನಾ ಮತ್ತೆ ಅಷ್ಟು ಇಟ್ಕೊಂಡಿದ್ದೀನಿ. 60 70ಕ್ಕೆ ಬರಲಿ ಇವು.
ಭಾರಿ ಇದಾವ ಮರಿ. ಈ ಮರಿಯಿಂದ ಮುಂದೆ ಇದೆ ನೋಡ್ರಿ ಇವು.
ಇಲ್ಲ ಅಣ್ಣ, 70. ಏ 60 ಕೇಳ್ತಾರೆ ಇವ್ರು.
ಎಣ್ಸ್ಕ ದುಡ್ಡು, ಎಣ್ಸ್ಕ ದುಡ್ಡು ಆಗ್ಲೇ ಕ್ಯಾಶ್. ಏ ನೈಲೆ ಅಭಿ ಹೋಯ್ ನೀವು. ರಶೀದ್ ಅಣ್ಣ ಒಂದು ವ್ಯಾಪಾರ ಆಯ್ತು ನೋಡ್ರಿ. ಎಷ್ಟು ಜೋಡಿ ಇದೆ? 65,000 ರೂಪಾಯಿ ಜೋಡಿ. 65,000 ರೂಪಾಯಿ. ರಶೀದ್ ಅಣ್ಣ ಒಂದು ಜೋಡಿ ಮುಗ್ಸಾದ ನೋಡ್ರಿ ಇಲ್ಲಿ. ರಶೀದ್ ಅಣ್ಣ ಒಂದು ಮುಗ್ಸಾದ. ಎಷ್ಟಣ್ಣ ಜೋಡಿ ಇದು?
85,000.
85,000 ರೂಪಾಯಿ. ಭಾರಿ ಐತ್ ನೋಡ್ರಿ ಜೋಡಿ ಇದು. ಇಲ್ಲೊಂದು ಮರಿ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ವ್ಯಾಪಾರ ಕೇಳದಾರ. ಈ ಕಡೆ ಒಂದು ಅಣ್ಣ ಆರು ನೋಡಿ ಬರ್ರಿ. ರಾಜಣ್ಣ ಎಷ್ಟು ಜೋಡಿ ಇದು? 88 ಬಾರಿ ಅದ ನೋಡ್ರಿ. 88,000 ಜೋಡಿ, ಭಾರಿ ಚೆನ್ನಾಗಿದೆ. ಭಾಳ ರಶ್ ಕಾಣತ್ತಾರ ನೋಡ್ರಿ ಇಲ್ಲಿ, ಭಾಳ ರಶ್ ಕಾಣತ್ತಾವ. ಮರಿನ ಹಂಗೆ ವ್ಯಾಪಾರ ಆತಾವ ಇಲ್ಲಿ. ರಸ್ತೆಗೆ ಪ್ಯಾಟೆ ಆಗ್ಬಿಡುತ್ತೆ ನೋಡ್ರಿ, ರಶ್ ಆಗ್ಬಿಡುತ್ತೆ. ಹಂಗಾಗಿ ಅವ್ ವಿಡಿಯೋ ಮಾಡಕ ಕೊಡಲ್ಲ, ಆರು ನೋಡಿತಾರ. ಬರ ದರ್ಬಾಷ ಎಷ್ಟಿದೆ ರೇಟ್?
ಎರಡಲ್ಲ ಐತನ. 32.
ಹಾಂ, 32.
32.
ಓಕೆ, 32,000 ರೂಪಾಯಿ. ಅಲ್ಲ ಅಯ್ಯೋ ಎಷ್ಟಿದೆ ನೋಡ್ರಿ ಇಲ್ಲಿ ಎಲ್ಲ. ಇಲ್ಲಿ ಬಂದು ನೋಡ್ರಿ, ಈಗ ಬಂದು ಇನ್ನು ಮಾಲ್ ಇನ್ನೂ ಈ ಬರೋದ್ ನೋಡ್ರಿ ಇಲ್ಲಿ. ಎಷ್ಟಿಗೆ ತೊಂದ್ರಿ ಇದು? 30 30ಕ್ಕೆ ತೊಂದ್ರ ನೋಡ್ರಿ. 20 23. ಓಕೆ ಓಕೆ, 23 23. ಇದೊಂದು ಜೋಡಿ ಬಾರಿ ಐತೆ ನೋಡ್ರಿ. ಎಷ್ಟಿದೆ ಮಲ್ದೇಶ? ಎಷ್ಟಿದೆ? 38. ಭಾರಿ ಚೆನ್ನಾಗಿದೆ ನೋಡ್ರಿ, ಭಾರಿ ಲುಕ್ ಐತಿ. ಓಲೆ ಸ್ಲಾಮ್ ಕಾವಲೆ ಕಾವಲೆ ಕಾ ಸಿರ್ಸಿ ತಿಳಿದೊಂದು ಜೋಡಿ ಕೇಳಾರ
ಹಂಗ್ ಕುಡಿಬೇಡ್ರಿ, ನಾನೇ ವ್ಯಾಪಾರ ಹೇಳ್ತಾನೆ, ಹಿಡ್ಕೊಂಡ್ ಹೋಗೋದು.
60, ಅವ್ರದ್ದು 50, 60 50 ಬರಲ್ಲ. ಬರೋಣ ಮತ್ತೇನ ಆರಾಮ? ಎಲ್ಲಿ ಬಿಟ್ಟು ಬಂದಿರಿ ಆಟೋ? ಹಾ, ಎಲ್ಲೈತೆ ಆಟೋ? ಯಾವ ಮುಗ್ಸಿಲ್ಲ ನೋಡ್ರಿ ಇವತ್ತು. ಫಾರಂ ಒಳಗೆ ಇದ್ದಿದ್ದೆ ಖಾಲಿ ಮಾಡೀವಿ, ಫಾರ್ಮ್ ಒಳಗೆ ಇದ್ದಿದ್ದೆ ಖಾಲಿ ಮಾಡೀವಿ. ಎಲ್ಲ ವ್ಯಾಪಾರ ನೋಡ್ರಿ ಎಲ್ಲ. ಹಾ, ಭಾರಿ ವ್ಯಾಪಾರ ಅಲ್ಲ, ಎಲ್ಲ ವ್ಯಾಪಾರ ಮಾಡ್ಕಂದಾರ ಇವ್ರು. ಶಿಷ್ಯರೇ ಭಾಳ ಜನ ಬಂದಾರ. ಶಿಷ್ಯನಿಗೆ ಆಕ್ಚುಲಿ ಈ ಪ್ಯಾಟಿ ಭಾಳ ಕಡಿಮೆ ಜನಕ್ಕೆ ಗೊತ್ತಿತ್ತು ಅಲ್ಲ, ಭಾಳ ಕಡಿಮೆ ಜನಕ್ಕೆ ವ್ಯಾಪಾರ ಗೊತ್ತಿತ್ತು, ಇದು ಮಾರ್ಕೆಟ್ ಗೊತ್ತಿದ್ದು. ಯೂಟ್ಯೂಬ್ ನೋಡಿ ನೋಡಿ ಭಾಳ ಜನ ಬರತ್ತಾರ.
ಹೌದಾ? ಕೂಲ್ ಅಷ್ಟರ ಮಟ್ಟಿಗೆ ಐತೆ ಅಣ್ಣ. ಸರಿ ಅಣ್ಣ, ಕೇಳೋಣ ಅಂತ ಮಾತ.
30,000 ಕೊಡ್ತೀಯ ಅಣ್ಣ?
ಬರಲ್ ಕೇಳೋಣ.
30,000 ಬರಲ್ಲ ಅದು.
ಕೇಳ ನಿಂದ 30,000 ಹೆಂಗ್ ನಿಗಾ ಮಾಡ್ತೀಯ ಅಣ್ಣ?
32 32 ಆ ಮರಿಗೆ ಅಂದ್ರೆ ನಿಂತ್ಕೊಂಡ್ರೆ ಅವ್ರು ಹುಡುಕ್ತಾರ ನೋಡ್ರಿ.
ಹೆಂಗ್ ನಿಗಾ ಮಾಡ್ತೀರಣ್ಣ?
ವ್ಯಾಪಾರ ಆಗವಲ್ಲ ಇಲ್ಲ.
ಕೇಳ.
30 ಒಳಗಿಲ್ಲ. ಒಂದ್ಸಲ ಆರಾಮೆ ಕಾಯಿಲೆ ಭಯ ನಾಯ ಬೋಲ್ದಿಲ್ಲ. ಏ ದಲಾಲ್ ನಮೇಜ್ ಇವನು ಬೇಪಾರಿ ಇವನು. ಇಲ್ಲಿ ನೋಡ್ರಿ, ಇಲ್ಲಿ ದುಗ್ಗತ್ತಿಯವ್ರು ಎಷ್ಟ್ ಗಂಟೆಗೆ ಬಂದಾರ ನೋಡ್ರಿ ಇಲ್ಲಿ ವ್ಯಾಪಾರ. ಈಗ ನೋಡ್ರಿ ಇಲ್ಲಿ 8:30 8:30 ಈಗ ನೋಡ್ರಿ ಇಲ್ಲಿ ಬಸ್ ಒಳಗೆ ಇಳ್ದಂಗ ಇಳತಾರ. ವ್ಯಾಪಾರಕ್ಕೆ ಈಗ ಬಂದಾರ ನೋಡ್ರಿ ಅಲ್ಲಿ. ಇದು ಒಂದ್ ಜೋಡಿ ಕೊಡ್ಸ ನೋಡ್ರಿ. ಜೋಡಿ ಯಾವ್ರು ನಿಮ್ದು? ಸಿರ್ಸಿಂದ ಬಂದಾರ. ನಮ್ ದಿಳ್ಳಿ ಕಡೆ ಹೇಳಿ ಕೊಡ್ಸ ನೋಡ್ರಿ. 54,000 ರೂಪಾಯಿಗೆ ರೇಟ್ ಓಕೆನಾ ನಿಮಗೆ? 54,000 ರೂಪಾಯಿ ದಿಳ್ಳಿ ಕಡೆ ಹೇಳಿ ಕೊಡ್ಸ ನೋಡ್ರಿ. ಭಾರಿ ಚೆನ್ನಾಗಿದಾವ ಮರಿ ಎರಡು. ಬಿಡ ಸರಿ ಸರಿ ಇಲ್ಲಿ ಓಕೆ. ಏ ಹೇಳ ಬಿಡ, ಮತ್ತೆ ಏನು ಏಟ್ ಅಂತ ಬಂದಾನ. ಶಾರುಖ್ ಖಾನ್ ರೈಸ್ ಫಿಲ್ಮ್ के शाहरुख खान है ना जय, और रईस फिल्म में शाहरुख खान चश्मा डालता ना हूँ है ना जी। हाँ तुम्हारा दोस्त जी, तुम्हारा दोस्त। हाँ जा जा चश्मा पहना के। ಸುರೇಶ್ ಎಂಟ್ರಿ ಜಿ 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 ಭಾರಿ ದೊಡ್ಡ ನೋಡ್ರಿ ಸುರೇಶ್, ಫುಲ್ ಬಾಹುಬಲಿ. ಎಷ್ಟು ಅದು ಸುರೇಶ್? 1.5 ಲಕ್ಷ ಜೋಡಿ. Full demand, full demand. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಓತಾ ಗೀತಾ ಎಲ್ಲ ಬರತ್ತ. ಓತಾ ಓತಾ ತರ ಅದ ನೋಡ್ರಿ. ಓತಾ ಬಾಳ ಓತಾ ಕುರಿ ಬರಬ್ಬರ್ ಮಾಲ್ ಬರೋದು. ಇನ್ನು ಈಗ ಈಗ ಮಾಲ್ ಬರೋದು ನೋಡ್ರಿ. ಎಲ್ಲ ಸಿರ್ಸಿ ಅವ್ರ ಅದಾರ. ಇಲ್ಲೇ ಅದ ನೋಡ್ರಿ ರೈಸ್ ಫಿಲಿಮ್ ಶಾರುಖ್ ಖಾನ್ ಇದಾರ ನೋಡ್ರಿ ಇಲ್ಲಿ. ಎಷ್ಟಿಗೆ ಆಯ್ತ್ರಿ ರಮಣ? ಹಾ
28,000 ಐತಿ ಅದು.
28,000. ಏನ್ರಿ ಮಾರ್ಕೆಟ್ ಫಿನಿಶ್ ಆಗ್ತದೆ ಅಂತ ಅಷ್ಟು ಗಾಡಿ ಜಲ್ದಿ ಹೊಡ್ಕೊಂಬಂದ್ರ ನೀವೇ? ಗಾಡಿ ಮಾರ್ಕೆಟ್ ಫಿನಿಶ್ ಆಗ್ತದೆ ಅಷ್ಟು ಸ್ಪೀಡ್ ಹೊಡ್ಕೊಂಬಂದ್ರ ನನ್ ಮುಂದೆ ಹೊಡ್ಕೊಂಬಂದಿದ್ ನೀವು ಗಾಡಿ ಸ್ಪೀಡ್. ಎಷ್ಟೇ ಆಯ್ತು ಬಿರಣ ಅದೇ?
39, 39.
39 ಆಯ್ತು ನೋಡ್ರಿ. ಎಷ್ಟು ಮಾಲ್ ಬರೈತೆ ನೋಡ್ರಿ, ಇನ್ನು ಮಾಲ್ ನೋಡ್ರಿ ಇಲ್ಲಿ. ಹೌದಾ? ಫುಲ್ ಇನ್ನು ಮಾಲ್ ಬರೈತಿ. ಮಾಲ್ ವ್ಯಾಪಾರ ಬರ್ತಾ ಬರ್ತಾನೆ ವ್ಯಾಪಾರ ಆತಾವು. ಇಲ್ಲಿ ಮರಿ ವ್ಯಾಪಾರ ಆಗಾವು.
ಅಲ್ಲ. ಹಾ.
ಕೆತ ಜೋಡಿ ಜೋಡಿ ಕೆತ
ಜೋಡಿ
ಎಷ್ಟು ಜೋಡಿ ಇದೆ? 90,000 ರೂಪಾಯಿ ಜೋಡಿ ನೋಡ್ರಿ. ಅಣ್ಣರ ಮೇಲಿನ ತಳ ನೋಡೋದಾರ ನಾನು ವಿಡಿಯೋ ಮಾಡತ್ತೀನಿ ಅಂತ ಹೇಳಿ ಅವರೆಲ್ಲ ಆಗತ್ತಾರ. ಗುರುಪಳ ಹಾಕಿ ಮಾರ್ತೀರಾ? ಅದು ಒಂದು ಪ್ರಾಬ್ಲಮ್ ಅಲ್ಲ, ಮಾರಕ್ ಬಿಡಲ್ಲ ಮತ್ತೆ.
ಆಮ್ಯಾಗ ತೊಂದ್ರೆ ಆಗ್ಬಿಡುತ್ತೆ.
ಹೌದೌದು. ವಾಟ್ಸಪ್ ಮರಿ ಸ್ವಲ್ಪ ಮಾರ್ಕೆಟಿಗೆ ತಂದ್ಬಿಟ್ರೆ ಅವ್ನ ನಮ್ಮನೆ ಹುಡುಗರು ಅದೇನ ಒಂದ್ ಕಚಡ ಮರಿ ಅಂತ ತಿಳ್ಕೊಂಡ್ಬಿಡ್ತಾರ. ಗುರುಪಳ ಹಾಕಾದ್ರೆ ಬ್ಯಾಡಣ ಪ್ಯಾಟಿಗೆ ಬಂದಿದೆ ಅಂತಾರ ನೋಡ್ರಿ. ಏನ್ರಿ ಫುಲ್ ಹವಾ ಐತಿ ನಿಮ್ದು? ಒಂದ್ ಪ್ಯಾಟಿ ಬಿಡತ್ತಿಲ್ಲ ನೀವು ಎಲ್ಲ. ಎಷ್ಟು ಜೋಡಿ ಇದು?
ಜೋಡಿ 55.
50. ಓಸು ನಿಮ್ಮವ?
ಎರಡು ಕೊಟ್ವಿ
ಎಷ್ಟ? 70 ಎರಡು ಕೊಟ್ರ? ಓಕೆ, 70,000 ರೂಪಾಯಿ ಎರಡು ಕೊಟ್ಟಾರ ನೋಡ್ರಿ.
ಇವ್ರು ಮರಿ ವ್ಯಾಪಾರನೂ ಮಾಡ್ತಾರೆ ಇವ್ರು.
ಓಸು ನಿಮ್ಮವ? ಇವ್ರು ನಿಮ್ ಡ್ಯಾಡಿನ? ಓಕೆ.
ಯಾರ ಹೆಣ್ಗುರಿ ಹಾಡು ಎಲ್ಲ ಬೇಕಾದ್ರೆ
ಹಾ, ನೀವು ವ್ಯಾಪಾರ ಮಾಡ್ತೀರಾ? ಫಾರ್ಮ್ ಐತಿ ನಿಮ್ದು? ಫಾರ್ಮ್ ಐತಿ ಅಕ್ಕ ಎಲ್ಲ ಆಲ್ರೌಂಡ್ ಆಲ್ರೌಂಡ್.
ವ್ಯಾಪಾರನೂ ಮಾಡ್ತೀವಿ, ಫಾರ್ಮ್ ಐತಿ ಆಲ್ರೌಂಡ್.
ಬಜ್ಜಿ ಮಾಮು ಬಲ್ಲ ಬರೋಣ ನೀ ಆರಾಮಿದ್ರಣ್ಣ? ಎಲ್ಲೊಂದ್ ಎರಡು ಮರಿ ವ್ಯಾಪಾರ ಅದ ನೋಡ್ರಿ. ಎತ್ತಿಗ್ಲೇ ಯಜಮಾನಿ? 40 5 45,000 ರೂಪಾಯಿ ಜೋಡಿ. ಇದೊಂದು ಬಾರಿ ನೋಡ್ರಿ. ಎಷ್ಟು ರೇಟ್ ಇದೆ? 48,000 ರೂಪಾಯಿ. ಕಾವಲೆ ಬೈ, ಕಾವಲೆ ಶಿವಮೊಗ್ಗ.
38 ಶಿವಮೊಗ್ಗರಿಗೆ ನಿನ್ನೆ ಮನೆ ಮಕ್ಳು 40ರ ಮೇಲೆ.
ಸೈ ಸೈ ಸೈ. ಶಿವಮೊಗ್ಗ ಸೇ ಕ್ಯಾ? ಶಿವಮೊಗ್ಗದಿಂದ ಬಂದಾರ ನೋಡ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವ್ರು. अच्छा बच्चा, अच्छा अच्छा. 40 ಪಾಟ್ ಅದಾರ. ರೇಟ್ ಬಾತ್ ಕರೋ.
50
40 ಪಾಟ್ ಬೋಲ್ರ. ನಮಸ್ತೆ ಜಗದೀಶ್ ಅಣ್ಣ, ಎಂಟ್ರಿ ಕೊಟ್ರ ನೋಡ್ರಿ. ಎಲ್ಲ ಮಾರ್ಕೆಟ್ ಆಮೇಲೆ ಜಾಗ ಇಲ್ಲ ಟೈಮ್ ಬಂದಾರ ನೋಡ್ರಿ ಅವ್ರು.
ಇಲ್ರಿ, ವ್ಯಾಪಾರ ಆಗಿದ್ದು ಕ್ಯಾನ್ಸಲ್ ಅದು.
ಅಯ್ಯಯ್ಯ, ಎಷ್ಟು ಜೋಡಿ? ಎಷ್ಟು ಜೋಡಿ?
ಕುರಿ ಅದಾವು.
24,000ದಿಂದ ಆಗಿದ್ದು ಅಂತ ನೋಡ್ರಿ. ತಡಿ ತೋರಿಸ್ತೀನಿ, ಮರಿ ಎಳ್ಯಾತಾರ ಅವರು. ಏ ಮರಿ ಎಷ್ಟಣ್ಣ ಜೋಡಿ ಇದೆ?
65.
65. ಸ್ವಲ್ಪ ಜಾಸ್ತಿ ಹೇಳಿಲ್ಲ ಅಣ್ಣ.
ಹೆಂಗದವ ನಾವು ಅಷ್ಟೇ ಭಾರಿ ಕಂಡದ
ಅಲ್ಲ, ಭಾರಿ ಮೋಟ ಅದಾವ, ಬೋಡ ಚೆನ್ನಾಗಿದಾವ. ಮಟನ್ ಭಾರಿ ಚೆನ್ನಾಗ್ ಬಿಡ್ತಾವ ಬೋಡಾದ.
ಒಂದಿಲ್ಲ ಅಷ್ಟೇ.
ಹೌದು ಹೌದು. ಅಲ್ಲಿ ಜಗದೀಶ್ ಅಣ್ಣದ ವ್ಯಾಪಾರ ಆಯ್ತು ನೋಡ್ರಿ. ಮೂರು ಮರಿ ಹೇಳೋದು ಅದೇ ಜಗದೀಶ್ ಅಣ್ಣದ ಮರಿ. ಫುಲ್ ವ್ಯಾಪಾರ. ನಮಸ್ತೆ. ಏನಕ್ಕೆ ಕೇಳಿಸ್ತದಲ್ಲ, ಬಹಳ ಗಲಾಟೆ ಇದೆ. ಕ್ಯಾ ಸರ್ದಾರ್ಜಿ?
45ಕ್ಕೂ ಆಗಲ್ಲ ಅಣ್ಣ. 45 ಮೇಲೆ 1 ರೂಪಾಯಿ ಕಡಿಮೆ ಆದ್ರೂ,
45 ಮೇಲೆ 1 ರೂಪಾಯಿ ಕಡಿಮೆ ಬಿಟ್ಟು ಕೊಡಲ್ಲ, 35 ಕೇಳದಾರ.
45ರ ಮೇಲೆ 1 ರೂಪಾಯಿ ಇದ್ರೂ ಮಟನ್. ಇಲ್ಲಿ ಅಣ್ಣ ಮರಿ ಇರುತ್ತೆ ನಮ್ಮನೆ. ಇನ್ನೂ ಬೆಟ್ಟಿಂಗ್ ಹೊಡಿತೀನಿ ಶಾಟ ತಗೊಂಡ ನೀನು. ಇನ್ನೂ ಬೆಟ್ಟಿಂಗ್ ಹೊಡಿತೀನಿ. ನಮ್ಮ ಅಪ್ಪನ ಕಡೆಯಿಂದ ಮಾರ್ಬೇಕಾತರ ಇದು.
ಆಡ್ಸೋರ್ ಈ ಟೈಪ್ ಪ್ಯಾಟಿಗೆ ತರ್ತಾರ ನೋಡ್ರಿ. ಅದು ಒಂದು ಮಾತು ಹೇಳದಾರ, ಎಲ್ಲಾರ ಬೆಟ್ಟಿಂಗ್ ಆಡ್ಸ ಗೆದ್ಕಂದಿನ ಅಂತ. ಬೆಟ್ಟಿಂಗ್ ಹಾಕಿ ಗೆಲ್ಸ್ಕೊಂಡಿದ್ರೆ ಪ್ಯಾಟಿಗೆ ಯಾಕೆ ತರ್ತೀರ ಅಂತ ಹೇಳೋದು ನಾನು. ಬೆಟ್ಟಿಂಗ್ ಹಾಕಿ ನೀವು ಮರಿ ಆಡ್ಸೋದ್ರೆ ಪ್ಯಾಟಿಗೆ ಯಾಕೆ ತರ್ತೀರಿ? ಪ್ಯಾಟಿಗೆ ತಂದ್ಮೇಲೆ ವ್ಯಾಪಾರಕ್ಕೆ ಹೆಚ್ಚು ಕಡಿಮೆ ಕೊಡ್ಬೇಕು. 45 ಮೇಲೆ 1 ರೂಪಾಯಿ ಕಡಿಮೆ ಇಲ್ಲ ಅಂದ್ರಲ್ಲ, ಅದು ಹಂಗೆ ಹೇಳ್ಬೇಡ್ರಿ. ವ್ಯಾಪಾರ ವ್ಯಾಪಾರ ಆಯ್ತು. ಮತ್ತೆ ಜಗದೀಶ್ ಅಣ್ಣದ್ ಮತ್ತೆ ರಿಟರ್ನ್ ಆಯ್ತು ವ್ಯಾಪಾರ. ಬರೋದ್ ಹೋಗೋದ್ ಮಾಡತ್ತೀರಲ್ರಿ, ಏನಿದು ಜಗದೀಶ್ ಅಣ್ಣ?
ತೆಗಿಸ್ಬೇಕಂತೆ.
ಬಾ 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 ಬಾ, ಏನ್ ಅವಾಜ್ ಇವತ್ತು ಜಗದೀಶ್ ಅಣ್ಣದ ಅವಾಜ್ ಐತು ಹೋಗ್ರಿ ಇವತ್ತು. ರಾಜುದ್ ಏನಿಲ್ಲ ಅವಾಜ್ ಇವತ್ತು, ಸೈಲೆಂಟ್ ಆಗ್ಬಿಟ್ಟೈತ್ ಮರಿ ಅದು. Thumbs up. ಎಷ್ಟಣ್ಣ ಜೋಡಿದು?
ಜೋಡಿ 58 ಹೇಳೇವಿ.
58,000. ಕೊಡ ಕೊಡ. ಇವೆಲ್ಲ ಸಣ್ಣ ಸಣ್ಣ ಅದಾವ.
ಇದೇನಪ್ಪ ಹಬೀಬಿ ಬಂದ್ಬಿಟ್ಟಾರ ಅಂತ ನಾನು ಹೆಂಗ್ ಕಟ್ಕಂದ್ ತಲೆಗೆ. ಎಲ್ಲ ಮನೆಯೊಳಗೆ ಕಟ್ಟಿದ್ ನೋಡ್ರಿ, ಎಲ್ಲ ಇವೆಲ್ಲ ಮನೆಯೊಳಗೆ ಕಟ್ಟಿ ಏನಪ್ಪ ರೈತರು ಒಂದ್ ನಾಲ್ಕು ಕಾಸು ಜಾಸ್ತಿ ಸಿಗ್ತಾವಂತ ತಂದು ಮಾರಾತಾರ. ಈಗ ಹಬ್ಬ ಸೀಸನ್ ಒಳಗೆ ಒಂದು ನಾಲ್ಕು ಕಾಸು ಜಾಸ್ತಿ ಸಿಗ್ತಾವ ಅಂತ ಬಂದು ಮಾರಾತಾರ ನೋಡ್ರಿ ಅಷ್ಟೇ. ಈ ಟೈಪ್ ಏನು ರೈತರು ತಂದಿರ್ತಾರಲ್ಲ ನೋಡ್ರಿ, ಈ ಟೈಪ್ ಎಲ್ಲ ರೈತರು ಏನು ತಂದಿರ್ತಾರಲ್ಲ ನೋಡ್ರಿ, ಇವರಿಗೆಲ್ಲ ಒಳ್ಳೆ ರೇಟ್ ಸಿಗ್ಬೇಕು. ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ ಹೆಂಗ್ ನೋಡತ್ತಾರ ಎಲ್ಲಾರು.
ಅವ್ನು ಹೇಳ್ಬೇಕಲ್ಲ
43 ಕೇಳಿ ಬಿಡ್ರಿ ತಮ್ಮ ಅಂತ ಅವ್ರಿಗೆ ಹೇಳ್ತಿರಲ್ಲ. ಡೈಲಿ ಒಂದ್ ಗಾಡಿ ಮಾಲ್ ತುಂಬ್ತಾರ ಅವ್ರ ಡೈಲಿ ಎಲ್ಲಾ ಪೇಟೆ ಒಳಗ.
ನೀವಲ್ಲ ವ್ಯಾಪಾರ ಅಂದ್ರೆ ರೈತ ನೋಡ್ತಾನೆ.
ಹೆಚ್ಚು ಕಡಿಮೆ ಕೇಳ್ರಿ, ಹೇಳಿದ ರೇಟ್ ಅವ್ರು ಒಯ್ಯಲ್ಲ, ನೀವು
ನಾಟಕ ಆಡ್ತೀಯೋ, ನಾಟಕ ಆಡ್ರಾಕ
ಮೊಗಾಂಬದು ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ ಮೊಗಾಂಬದು. ಯಜಮಾನ್ರಿ ನೀವೊಂದ್ಸಲ ಹೇಳ್ರಿ ಮೊಗಾಂಬ ಅಂತ ಹೇಳ್ರಿ. ಯಜಮಾನ್ರಿ ಯಜಮಾನ್ ನೀವ್ ಒಂದ್ಸಲ ಹೇಳ್ರಿ ಮೊಗಾಂಬ ಕೊಡ್ರಿ, ನೀವ್ ಒಂದ್ಸಲ ಹೇಳ್ರಿ. ಅಲ್ಲ ಮೊಗಾಂಬ ಅಂತ ಹೇಳ್ರಿ. ದಬ್ರಿ ಎಲ್ಲ ಹಿಂದಬ್ರಿ ಹೋಗ್ಲಿ ನಡ್ರಿ. ಎಷ್ಟಿಗೆ ಆಯ್ತ್ರಿ ಯಜಮಾನ್ರಿ? 41,000. ಒಯ್ರಿ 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 ಒಯ್ರಿ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ.
41,000 ರೂಪಾಯಿ ಆಯ್ತು ನೋಡ್ರಿ. 17.5 ಕೇಳದ ನೋಡ್ರಿ, 17.5ಗೆ. ಎರಡಲ್ಲ ಏನ್ ರೇಟ್ ಅಣ್ಣ? ನಾಲ್ಕಲ್ಲ ಹೊಸಬ ಏನಣ್ಣ ರೇಟ್? 35,000 ರೂಪಾಯಿ. ಚೆನ್ನಾಗಿ ದೊಡ್ಡ ಸೈಜ್, ನಾಲ್ಕಲ್ಲೊಳಗೆ ದೊಡ್ಡ ಸೈಜ್ ನೋಡ್ರಿ ಮರಿ ಅದು. ನಮಸ್ತೆ ಅಣ್ಣ, ಆರಾಮಿದ್ರಿ? ಎಷ್ಟಣ್ಣ ಜೋಡಿ ಇದೆ? 58,000 ರೂಪಾಯಿ ಜೋಡಿ. ನಿಮ್ ಫ್ರೆಂಡಿನ ಮರಿ ವ್ಯಾಪಾರ ಆಗಿತ್ತಲ್ರಿ ಇಲ್ಲಿ, ಏನ್ ಹೆಸರು ಅವ್ರದ್ದು? ಅವ್ರದ್ದು ಹೆಸರು ಏನ್ರಿ? ಮಂಡಕ್ಕಿ ಚೆನ್ನ. ಮಂಡಕ್ಕಿ ಚೆನ್ನ ಅಂತೀರಿ ಸರ್. ಅಣ್ಣದ ಒಂದ್ ಮರಿ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಎಷ್ಟಕ್ಕೆ ತೊಗೊಂಡಿರಣ್ಣ? 18,000. ಮಂಡಕ್ಕಿ ಚೆನ್ನಪ್ಪ. ಇದು ಬರ್ರಿ.
ನಗಣ ನಿಮ್ದೇನ್ರಿ ಜೋಡಿ? ನಗಣ ಇದು ಎಷ್ಟು ರೀ ಜೋಡಿ?
ಹ್ಞೂ ನಮ್ದು 68 ಹೇಳ್ತಾನ.
68,000 ರೂಪಾಯಿ. ಭಾರಿ ಚೆನ್ನಾಗಿ ಹೈಟ್ ಲೆಂತ್ ಭಾರಿ ಇದಾವ ನೋಡಿ ಮರಿ.
ಅಡ್ಡದಿಡ್ಡಿ ಕೇಳಿಲ್ಲ, ಕೇಳಿನಿ ಅಂತ ಹೇಳಿದ್ನ್ಯಾ? ಕೇಳೋಣ. 52, 62 ಹೋಯ್ತೇನಣ್ಣ?
62,
62 ಕಲ್ ಹೋಯ್ ಅಣ್ಣ. ದುಡಿಯೋ ವ್ಯಾಪಾರ ಇಲ್ಲ ಅಣ್ಣ ಅಂತ 50ಕ್ಕಂತ ಕೇಳಿ ಏ ಕೇಳಿ
50. ಏ ನಿಮ್ಮ ಬಾಳ ಬಂದಿದ್ದು ಕೊಡೋಗ್ರಿ, ಮತ್ತೆ 62 ಅವರೇ ಹೇಳಾರ.
ಏ ಇಲ್ಲ ಅಣ್ಣ, 52.
ಅದೇ 52 ನಿಮ್ಮ ಬಾಳ ಬಂದಿದ್ದು ಕೊಡೋಗ್ರಿ, ಇರ್ಲಿ ಕೊಡೋಗ್ರಿ.
ಇಲ್ಲ ಸೌಕರ, ಇಲ್ಲ. ಹಂಗಿದ್ರೆ ಬಿಡ್ಬೇಡ.
ಯಾವ ಮಾರ್ಕೆಟ್ ತಂಡ ನೋಡೋದು ಸ್ವಲ್ಪ. ಇದು ನೋಡ್ರಿ ಹೆಂಗೈತ್.
ಬಡೇಕ ಆಡ್ದೇವಣ್ಣ ಬಡೇ ಪೂರಿ
ಹ್ಞೂ ಇದು ಭಾರಿ ಐತೆ ನೋಡ್ರಿ. ಅವೆಲ್ಲ ಕೊಟ್ಟಿದ್ದ ನಾಗಣ? ನಾಗಣ ಮರಿ ಭಾಳ ವ್ಯಾಪಾರ ನೋಡ್ರಿ ಇವತ್ತು. ಇದು ಭಾರಿ ಐತೆ ನೋಡ್ರಿ. ನಾಗಣ ಏನು ರೇಟಿಗೆ ಅವ್ರಿ ಅವೆಲ್ಲ? ಚಮೇಲಿ ಹೇಗಿಜಿ? ಹಾಂ, ಇದು 47,000 ಇದೆ.
ಇದು 32, ಇದು 48.
ಇದು 32, 48. ಇದು ಭಾರಿ ದೊಡ್ಡದೈತೆ ನೋಡ್ರಿ. ಓಸು ನಾಗಣ್ಣನ ಮರಿ ನೋಡ್ರಿ ಅವೆಲ್ಲ. ಇವ್ರು ತೊಗೊಂಡಾರಂತ. ಬೋಲೋ ಜುಬಾನ್ ಕೇಸರಿ.
ನಾಟ ಮಾಡ್ತೇನೆ.
ದಬ್ಬಬೇಡ, ಹೊಡಿಬೇಡ, ದಬ್ಬಬೇಡ. ಮೌಳಿ ಮರಿ ಇದಾವ ನೋಡ್ರಿ, ಮೌಳಿ ಭಾರಿ ಚೆನ್ನಾಗಿದಾವ, ಮೌಳಿ ಇದಾವು. ಇದು ಒಂದು ಐತಿ, ಇದು ಒಂದು ಜಾತಿ ಮರಿ ಒಂದು ತೊಗೊಂಡೇನು, ಚೆನ್ನಾಗೈತೆ ಮರಿ, ಏನು ಚೆನ್ನಾಗಿದೆ, ಭಾರಿ ಚೆನ್ನಾಗದ ಮೌಳಿ, ಭಾರಿ ಚೆನ್ನಾಗಿ ನೋಡ್ರಿ. ಮೌಳಿ ಕಲರ್ ಕಲರ್ ಬಂದಾವ ಮರಿ. ಭಾಳ ಜನ ಹೇಳಿದ್ರು ಮೌಳಿ ಇದು ದೊಡ್ಡ ಜೋಳ ಮರಿದು ವಿಡಿಯೋ ಮಾಡ್ರಣ ಅಂತ. ಯಾಕಂದ್ರೆ ದೊಡ್ಡ ಬಕ್ರಿ ಹಬ್ಬ ಐತಲ್ಲ, ಅದಕ್ಕೆ ದೊಡ್ಡವು ಮಾಡೋದಿದ್ದೆ. ಈಗ ಜೋಳ ಮರಿದು ಮಾಡೋದೇನು ನೋಡ್ರಿ. ಬಶ ಏನು ರೇಟ್ ಇದಾವಲ್ಲ?
ಇರೋಣ 9.5, 10,000, 11,000 ಹಿಂಗೆ.
9,500ರಿಂದ 11,000 ಮಟ ಅದ ನೋಡ್ರಿ. ಓಸು ದಿಳೋ ಬರೋದು ನೋಡ್ರಿ ಅವೆಲ್ಲ.
ಅಣ್ಣ
ಏನು ರೇಟ್ ಇದಾವಲ್ಲ ಇವು?
ಇವೆಲ್ಲ 7,500 8,000.
7,500, 8,000, 7,500, 8,000 ರೂಪಾಯಿ. ಲಿಲಿ ಲಿಲಿ ಹಂಗೆ ಕರೆಂಟ್ ಬಂತು ನೋಡ್ರಿ ಅಕ್ಕ.
ಒಂದ್ ಮರಿ ಹಾಕ್ತೀರೇನ್ರಿ?
ಹಾಂ, ಎಲ್ಲ ಐತಿ ಕ್ಯಾಮ್ರಾ.
ಒಂದ್ ಮರಿ ಐತಿ.
ಕ್ಯಾಮ್ರಾ ನೋಡ, ಕ್ಯಾಮ್ರಾ ಬಂದು ನೋಡಿ ಹಂಗೆ ಕರೆಂಟ್ ಬರುತ್ತೆ ನೋಡ್ರಿ.
ಯಾರು ಶಾಲ್ ಹಾಕಿ ಸನ್ಮಾನ ಮಾಡ ನೋಡ್ರಿ, ಶಾಲ್ ಹಾಕಿ ಸನ್ಮಾನ ಮಾಡಿ ಕಳ್ಸಾರ ಪ್ರಮೋದಗೆ. ಏನ್ ಪ್ರಮೋದ್? ನೋಡಿ ಪ್ರಮೋದನ ಈಗ ಬಂದನ, ಯಾವ್ದು ಈಗ ಇವತ್ ಬಂದಿರಲ್ಲ ಅಂದ್ರೆ. ಅಲ್ಲಿ ಇಲ್ಲ ಇಲ್ಲ ಇಲ್ಲ, ಕರೆಂಟ್ ಇವ್ರಿಗೆ ಒಂದು ಕರಿಯಪ್ಪರಿಗೆ ಒಂದು ಕ್ಯಾಮ್ರಾ ನೋಡಂಗೆ ಕರೆಂಟ್ ಬರ್ತೈತಿ, ಕ್ಯಾಮ್ರಾ ನೋಡಂಗೆ ಕರೆಂಟ್ ಬರ್ತೈತಿ ಹಂಗೆ. ಪೂರ್ತಿ ಮಾರ್ಕೆಟ್ ದೊಡ್ಡ ಕಲಾಕಾರ ನೋಡ್ರಿ ಅವನು, ಪೂರ್ತಿ ಮಾರ್ಕೆಟಿಗೆ ದೊಡ್ಡ ಕಲಾಕಾರ. ಇನ್ನು ಹೆಚ್ಕೊಂಡಲ್ಲ ಪ್ರಶಾಂತ್ ಅಂತ ಇವನೇ. ಅವನ ಹೆಸರು ಗ್ರಿಮಿಕ್ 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 ಪ್ರಶಾಂತ ಅಂದ ಹೆಸರು. ಭಾರಿ ಗಿಮಿಕ್ ಮಾಡ್ತಾನ ನೋಡ್ರಿ. ನೀಲ ನೀಲ ನೀಲ. ಬೀರಪ್ಪರದ ಬರ್ತಡೇ ಆಯ್ತು ನೋಡ್ರಿ ಇಲ್ಲಿ. ಬೀರಪ್ಪರದ ಬರ್ತಡೇ ಆಯ್ತು ಇಲ್ಲಿ ನೋಡಂತ. 6 ಮರಿ ಕೊಡೋದಾರ, 6 ಮರಿ ಕೊಡೋದಾರ ಬೀರಪ್ಪರ. ನೋಡೋಣ ಎಷ್ಟು ಮರಿ ಕೊಡೋದಾರ.
ಮೂರು ಆಗ್ಯಾವ್ರಿ,
3 ಆಗಾವ, 3.
ಇವು ಎಂಟ್ರ, ಅದೇ ಎಂಟ್ರ ಕೊಡಂತಾರ. ಇವು ಇವು ಒಂದ ಅಂತ ನಾ ಹೇಳತ್ತಾನ.
ಅಲ್ಲ ಅಲ್ಲ, ಇವು ದೊಡ್ಡ ಅದಾವ, ಇವು ದೊಡ್ಡ.
ದೊಡ್ಡ ಹೋದವು, ಅದಕ್ಕೆ ಬೇಡಪ್ಪ. ಅಣ್ಣ ಒಂದ್ ಮರಿ ಎರಡ್ ಮರಿ ತಗೊಂಡಿಲ್ಲ ಅವ್ರು. ಯಾಕ ನಂಬರ 8.5 ಹಂಗ್ ಕೊಟ್ಬಿಡು. ನೀ ಕೊಡು ಒಯ್ಬೇಕ.
ಎಷ್ಟಿಗೆ ತೊಂದ್ರಿ ಇದು?
ಎಷ್ಟು ತಂದ್ರಪ್ಪ?
ಯೋಚನೆ ಮಾಡೋದಾರ ಜಾಸ್ತಿ, ಎಲ್ಲ ಯೋಚನೆ ಮಾಡಿ ಹೇಳದಾರ ಅವ್ರ ಅದಕ್ಕೆ.
ಯೋಚನೆ ಜಾಸ್ತಿ ಹೇಳಲ್ರಿ.
ಹೌದು, ಎಷ್ಟಿಗೆ ತೊಂದಿರಿ? ಎಷ್ಟಿಗೆ ತೊಂದಿರಿ?
13.
13. ಅದೇ ಕೋಟೆ ಪಕಡಿ ತಗೊಂಡಿರಲ್ಲ ನೀವು? ಹಾ, ಕರೆಕ್ಟ್ ಕರೆಕ್ಟ್. 13ವರೆಗೆ ತಗೊಂಡ ನೋಡ್ರಿ.
ಅವನ್ದಂತ್ರ 6 ಗಂಟೆಗೆ ಗಾಡಿ ಬೇಕು ನಮ್ಗೆ.
ಬಕ್ರಿ ಹಬ್ಬ ಮಠ ಅಲ್ಲಿದ್ದೆ. ಇನ್ನ ಐತಿ, ಇನ್ನ ಹಬ್ಬ ಐತಿ ಇನ್ನೊಂದ್ ವಾರ. ಬಾಯ್ ಕಡೆ ಬಾ ಅಣ್ಣ. ಇದೊಂದು 34,000 ರೂಪಾಯಿ ವ್ಯಾಪಾರ ಆಗಿದೆ ನೋಡ್ರಿ. ಯಾವ್ರಿ? ಹಾ, ಸಿರ್ಸಿ, ಸಿರ್ಸಿಯಿಂದ ಬಂದ ನೋಡ್ರಿ. ಹೌದ್ರಿ, ಚೆನ್ನಾಗಿದೆ. ಅಣ್ಣಾರೇ ಮುಗ್ಸಾರ ನೋಡ್ರಿ ಸಿರ್ಸಿ ಅದ ದುಡ್ಡು ಕೊಡತ್ತ. ಆರಾಮನಿ? ಹಾ, ಕ್ಯಾ ಸತೀಶ ಕಾವಲೆ ಸಿರ್ಸಿ 32,000ಕ್ಕೆ ತಂದ ನೋಡ್ರಿ ಸಿರ್ಸಿ ಅವ್ರು. ಚಾರ್ ಸಿರ್ಸಿ ಓಸು ಕುರಿ
पकड़े जाओ चार्ज ಹೊಟ್ಟೆ काय करती ಹೊಟ್ಟೆ
ಕಾವಲೆ ಮಮ್ಮು ಮಮ್ಮು ಕಾವಲೆ ಅವನು ಶಿವಮೊಗ್ಗ ಅಲ್ಲೇ ಶಿವಮೊಗ್ಗ ಅವ್ರಿಗೆ ಮಾಮು ಕೊಡ್ತಾರ ನೋಡ್ರಿ ಕುರಿ ಬಕ್ರಿ ಹಬ್ಬಕ್ಕೆ. ರೇಟ್ ರೀ 40,000 ರೂಪಾಯಿ ಇದು. ನೀಲ ಭಾರಿ ಚೆನ್ನಾಗಿ ನೋಡ್ರಿ, ಎಂಟಲ್ಲ ಈ ಕಡಿಮೆ ತಂದೆ ಭಾರಿ ಚೆನ್ನಾಗಿ ನೋಡ್ರಿ ಮರಿ ಇದು. ಅಯ್ಯೇ ಬಹುತ್ ಅಚ್ಚಾ. ಬೀಟಲ್ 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 ಅದಕ್ಕೆ ವೈಟ್ ಐಸ್ ಐತಲ್ಲ.
ಬೀಟಲ್ ಬೀಟಲ್ They ಬಾವು ಒಂದ್ರ ದೂರಿ
ಎಷ್ಟು ರೀ? ಎಷ್ಟಕ್ಕೆ? ಎಷ್ಟು? 26 ಕೇಳತ್ತಾರ. ಎಷ್ಟಣ್ಣ ವ್ಯಾಪಾರ ಇದೆ? 30,000 ಫೈನಲ್. 30 ಬಂದ್ರೆ ಕೊಡ್ತೀನಿ ಅಂತಾರ ಇವ್ರ ಅಣ್ಣಾರ. 26 ಕೇಳತ್ತಾರ ನೋಡ್ರಿ.
22 ಅವಲ್ಲ ನಡೆಯಲ್ಲ. 22 ಕೇಳ್ರಿ ವ್ಯಾಪಾರ.
22, 22 22. ಇವ್ರು 30,000 ರೂಪಾಯಿ ಅಣ್ಣ. 26 ಕೇಳತ್ತಾರ ನೋಡ್ರಿ ಅಣ್ಣ.
ಫೈನಲ್ 30,000 ದೇವು. ಫೈನಲಿ 30,000 ಅಂದಾರಿ ಬನ್ನಿ.
ಇಲ್ಲೊಂದು ಕೋಟ ಬಂದಿದೆ ನೋಡ್ರಿ, ಕೋಟ. ಎಷ್ಟು ಯಜಮಾನ್ ರೇಟ್? 27. ಓಕೆ, 27,000 ರೂಪಾಯಿ
ಅಲ್ಲ ಒಂದ್ಸಲ ನಮ್ ಟಿವಿ ಬರಕ್ ಮಾಡಪ್ಪ.
ನಿಮಗೆ. ಆಯ್ತು, ಇವತ್ತು ಬರ್ತಿರ್ತಾಳ್ರಿ ಇವತ್ತು. ಏನು ಹೆಸರು ನಿಮ್ದು?
ಮೊಲ ಸಾವು.
ಮೌಲಾ ಸಾಬ್. ಓಕೆ, ಏನ್ರಿ ರೇಟ್ ಇದು?
25,000.
20. ಏನು ಮೇಕೆನ ಕಸಿ ಇದೆ?
ಕಸಿದೆ.
ಕಸಿ ಓತ ನೋಡ್ರಿ ಇದು 25,000 ರೂಪಾಯಿ.
ಎಷ್ಟೊತ್ತಿ ಬರ್ತೇವೆ ಟಿವಿ ನೋಡ್ತಾ ಒಟ್ಟ
ಸಾಯಂಕಾಲ ಇವತ್ತು ನೋಡ್ರಿ, ಸಾಯಂಕಾಲ ಒಂದು 5-6 ಗಂಟೆಗೆ, 6 ಗಂಟೆ ಅಲ್ಲಿ ನೋಡ್ರಿ.
5 ಗಂಟೆ 6 ಗಂಟೆ
ಅಲ್ಲಿ ಆ ಮಕ್ರಿ ನೋಡ್ರಿ ಹೆಂಗ್ ನೋಡೋದಿದೆ ಅಲ್ಲಿ. ಅಲ್ಲಿ ನೋಡ್ರಿ ಅಲ್ಲಿ ಎಲ್ಲ ಮಕ್ರಿ ಅವ್ರು ನೋಡ್ರಿ ಎಲ್ಲ ಅವ್ರು.
6 ಗಂಟೆಗೆ ಬಂದ್ರ
ಇಂಥವೆಲ್ಲ ಒಂದು 4 4.5 5,000 ರೂಪಾಯಿ ಒಳಗೆ ಸಿಗ್ತಾವ ನೋಡ್ರಿ ಇಂಥವೆಲ್ಲ. ಇದು ನೋಡ್ರಿ ಎಷ್ಟು ಚೆನ್ನಾಗಿ. ತಡ್ರಿ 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 ಅಣ್ಣ, ಇದು ಭಾರಿ ಚೆನ್ನಾಗಿದ್ದಲ್ಲ ಇದು ಮೇಕೆ ಭಾಳ ಚೆನ್ನಾಗಿದೆ. ಎಷ್ಟು ಅಣ್ಣ ರೇಟ್ ಇದೆ ಮೇಕೆದ? 15.5. ಭಾಳ ಚೆನ್ನಾಗಿದೆ ನೋಡ್ರಿ ಇದು. ಸೋಜತ್ ಇದು. ಹಾಲು ಗೀಲಿಗೂ ಚೆನ್ನಾಗಿ ನೋಡ್ರಿ.
ಹಂಗಿಲ್ರಿ, ಅದು ಭಾರಿ ಸ್ಟ್ರಾಂಗ್ ಐತಿ.
ಹೌದೌದು. ಇವು ಓತಾ ಹೆಂಗ್ರಿ ಅಣ್ಣ ಜೋಡಿ?
ಅವ್ರಿ ಅವು
ಇವು
ಅಣ್ಣ ಇವ್ ಜೋಡಿ ಹೋತ ಹೇಳು.
28,000 ಅಲ್ರಿ.
ಎಷ್ಟು? 20, 25, 55, 75, 55 ಕೇಳದಾರ.
ಅವು 56,000.
ಈ ಮರಿ ನೋಡ್ರಿ ಹೆಂಗೈತಿ. ಗಣೇಶಣ್ಣ ಏನ್ ರೇಟ್ ಇದಾವೆಲ್ಲ?
26 ಹೇಳ್ತಾವಣ್ಣ.
26.5. ಸ್ವಲ್ಪ ಅದಂತ 26,500 ಬರ್ತಾರೆ ಏಕ
8.5 ಐತಿ ನೋಡ ಅಲ್ಲಿ ಒಂದು.
18.5. ಓಕೆ.